ಇಂದ ಗೊಬ್ಬರ ಇನ್ನೂ ಮಾಡ್ತಿಲ್ಲ, ನಾನು ಅದನ್ನು ಟ್ರೈ ಮಾಡ್ತಿದ್ದೀನಿ.
ಮಾಡ್ತಿಲ್ವಾ? ಓಕೆ ಓಕೆ.
ಯಾಕೆಂದರೆ ಅಟ್ಲೀಸ್ಟ್ ಈ ಅಡಿಕೆ ಸಿಪ್ಪೆಯನ್ನು ಯಾರಾದರೂ ಡಿಕಾಂಪೋಸ್ ಮಾಡಿದ್ರೆ ಗೊಬ್ಬರವಾಗಿ ಉಪಯೋಗಿಸಿದ್ರೆ ಅದು ಬಿಗ್ಗ ಈ ನಾನ್ಸೆನ್ಸ್ ಮೆನೇಸನ್ನು ಎಲ್ಲೇ ರೋಡ್ ಸೈಡ್ ಬಿಸಾಕ್ತಾರೋ ಅದನ್ನು ಅಟ್ಲೀಸ್ಟ್ ಅವಾಯ್ಡ್ ಮಾಡ್ಬೋದು ಅಂತ ನನ್ನ ರೀತಿಯಲ್ಲಿ ನಾನು ಬೇರೆ ಅಲ್ಲಿಂದ ತರಿಸಿದೆ. ಇದು ನಾನೇನಾದರೂ ಡಿಕಾಂಪೋಸ್ ಮಾಡೋದು ಒಳ್ಳೆ ಸಂಪತ್ಭರಿತವಾದ ಒಂದು ಗೊಬ್ಬರ ಆದರೆ ಅದು ಅಟ್ಲೀಸ್ಟ್ ಯಾರಿಗಾದರೂ ಹೆಲ್ಪ್ ಮಾಡ್ಬೋದು ಅಂತ ನನಗೆ ಒಬ್ಬರು ಆ ಸ್ಪೆಷಲಿಸ್ಟ್ ಇದ್ದಾರೆ, ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ಇದರಲ್ಲಿ ಇದು ಡಿಕಾಂಪೋಸ್ ಮಾಡೋದು ಭಾರಿ ಕಷ್ಟ ಇದೆ, ಯಾಕೆಂದರೆ ಇದು ಆ ನಾರಿನಾಂಶ ಫೈಬರ್ ಜಾಸ್ತಿ ಇರುತ್ತೆ, ಅದರಲ್ಲಿ ಲೆಗ್ನಿನ್ನು ಸೆಲ್ಯುಲೋಸ್ ಕಂಟೆಂಟ್ ಸಖತ್ ಜಾಸ್ತಿ ಇರುತ್ತೆ.
ಫೈಬರ್ ಜಾಸ್ತಿ ಇರುತ್ತೆ, ನಾರು ಜಾಸ್ತಿ ಇರುತ್ತೆ, ಫೈಬರ್ ಜಾಸ್ತಿ ಜಾಸ್ತಿ ಇರುತ್ತೆ.
ಅದಕ್ಕೆ ಮಾಡ್ಬೋದು. ಇದು ಇವಾಗ ಆಲ್ಮೋಸ್ಟ್ ಒಂದು 70% ಆಗಿದೆ. ಮೊದಲು ಸಖತ್ ಹಾರ್ಡ್ ಇತ್ತು, ಇವಾಗ ಅಟ್ಲೀಸ್ಟ್ ಇದು ಬ್ರೇಕ್ ಡೌನ್ ಲೆವೆಲ್ಗೆ ಬಂದಿದೆ. ಬಟ್ ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಕೆಲಸ ಮಾಡಬೇಕು. ಇದೆಲ್ಲ ನೋಡ್ಬೋದು. ಇದಕ್ಕೆ ಇದ್ರ ಜೊತೆಗೆ ನಾನು ಬೇರೆ ಒಂದು ಸ್ವಲ್ಪ ಹಸಿ ಸಗಣಿ ಬೇರೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಡಿಕಾಂಪೋಸರ್ ಹಾಕಿ ಮಾಡಿದ್ದೀನಿ, ಬರ್ತಾ ಇದೆ. ಬೇರೆದೆಲ್ಲ ಫುಲ್ ಡಿಕಾಂಪೋಸ್ ಆಗಿದೆ. ಇದು ಮೊದಲು ಹಾರ್ಡ್ ಆಗಿದ್ದಿದ್ದು ಇವಾಗ ಆಲ್ಮೋಸ್ಟ್ ಸಾಫ್ಟ್ ಆಗಿದೆ. ಸೊ ಮಾಡ್ಬೋದು ಅಂತ ಒಂದು ನನ್ನ ಒಂದು ಬಲವಾದ ನಂಬಿಕೆ. ಇದ್ರಿಗೆ ನಮ್ಮ ಕನ್ಸಲ್ಟೆಂಟ್ ಜೊತೆ ವರ್ಕ್ ಮಾಡ್ತಿದ್ದೀನಿ ನಾನು. ಸೊ ಪ್ರಾಬ್ಲಿ ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಟ್ರೈ ಮಾಡ್ತಿದ್ದೀವಿ. I think mostly success ಕಾಣ್ಬೋದು ಅಂತ ಅನಿಸ್ತಾ ಇದೆ. ಸೊ ಇದನ್ನು ಟ್ರಯಲ್ ಮಾಡ್ತಿದ್ದೀವಿ, ಇನ್ನೂ ಗೊಬ್ಬರ ಆಗಿಲ್ಲ, ಇದೊಂದು ಟ್ರಯಲ್ ಪ್ರೊಸೆಸ್ಸಲ್ಲಿದೆ.
ಮಾಡಲಿ, ಕಾಣಲಿ ಸರ್, ತುಂಬ ಬೇಕು, ಮಾಡಲಿ.
ಬಟ್ ನಾನು ಕಲಿತ್ರೆ ಯಾರಿಗಾದರೂ ಅಲ್ಲಿರೋ ಒಂದು ಲೋಕಲ್ ಫಾರ್ಮರ್ಸ್ಗೆ ಹೆಲ್ಪ್ ಮಾಡೋಕ್ಕೆ ಇದು ನಮ್ಮ ಒಂದು ಭಾಗ್ಯನ ಅಂದ್ಕೋಬೇಕು, ಇದನ್ನು ಗೊಬ್ಬರ ಮಾಡಿದ್ರೆ.